ಎಲ್ಲರಿಗೂ ನಮಸ್ಕಾರ. ಮುಂಡರಗಿ ತಾಲೂಕಿನ ಸರ್ವ ರೈತ ಬಾಂಧವರಲ್ಲಿ ನಾನು ತಾಲೂಕು ಆಡಳಿತ ವತಿಯಿಂದ ಹಾಗೂ ಸರ್ಕಾರದ ವತಿಯಿಂದ ವಿನಂತಿಸ್ಕೊಳ್ಳೋದೇನು ಅಂತಂತಂದರೆ, ಈಗ ಘನ ಸರ್ಕಾರ ಪೌತಿ ಆಂದೋಲನ ಅಂದರೆ ಈ ಪೌತಿ ಆಂದೋಲನ ಅಂತೇಳ್ಬಿಟ್ಟು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಇದರಲ್ಲಿ ನಾವೀಗ ಆಲ್ರೆಡಿ ಆಧಾರ್ ಸೀಡಿಂಗ್ ಅಂತೇಳ್ಬಿಟ್ಟು ಒಂದು ಮಹತ್ವಪೂರ್ಣ ಯೋಜನೆಯನ್ನು ಜಾರಿಗೆ ತಂದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು 90% ಪ್ರತಿಶತ ಜನ ಆಧಾರನ ತಮ್ಮ ದಾಖಲೆಗಳಿಗೆ ಲಿಂಕ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕೆಲವೊಂದು ನಾವು ಅದನ್ನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 8,000ಕ್ಕೆ ಆಸ್ಪಾಸಿನಷ್ಟು ನಮ್ಮ ತಾಲೂಕಿನಲ್ಲಿ ಪೌತಿ ಆಗಿರುವಂಥ ಖಾತೆದಾರರು ಸಿಕ್ಕಿದ್ರು. ಸೊ ಈಗ ಅದಕ್ಕೋಸ್ಕರ ಆ ಪೌತಿ ಖಾತೆದಾರರಿಗೆ ಸರ್ಕಾರದ ಎಲ್ಲ ಸೌಲಭ್ಯಗಳು ದೊರಕಬೇಕು ಅನ್ನೋಂಥ ಕಾರಣಕ್ಕೆ ಅವರ ವಾರಸುದಾರರಿಗೆ ಆ ಸೌಲಭ್ಯಗಳು ಸರ್ಕಾರದಿಂದ ಬರುವಂತಹ ಸಾಲ ಸೌಲಭ್ಯಗಳಾಗಿರಲಿ, ಅನುದಾನಗಳಾಗಿರಲಿ ಅಥವಾ ಪರಿಹಾರಗಳಾಗಲಿ ಅವರಿಗೆ ಸಿಗಬೇಕು ಅನ್ನೋಂಥದ್ದು ಕಾರಣಕ್ಕೆ 2, 1, 3 ತಲೆಮಾರುಗಳಿಂದ ಇಲ್ಲಿಯವರೆಗೂ ಸಹ ಪೌತಿ ಖಾತೆ ಮಾಡಿಕೊಳ್ಳೋದಲ್ಲೇ ಸುಮಾರು ಜನ ಫಲಾನುಭವಿಗಳು, ಸುಮಾರು ಜನ ರೈತ ಬಾಂಧವರು ಇದರಿಂದ ಬಾಧಿತರಾಗ್ತಿದ್ದನ್ನು ಮನಗಂಡು ಇವಾಗ ಈ ಪೌತಿ ಆಂದೋಲನ ಅಂತ ಹೇಳ್ಬಿಟ್ಟು ಸರ್ಕಾರ ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಇದೊಂದು ಮಹತ್ವಪೂರ್ಣ ಯೋಜನೆ ಆಗಿದ್ದು, ಇದರಲ್ಲಿ ಸೇಮ್ ನಾವು ಹೆಂಗೆ ರೆಗ್ಯುಲರಲ್ಲಿ ಪೌತಿ ಖಾತೆಗಳನ್ನ ಮಾಡ್ತಾ ಇದ್ವಿ, ಅದರ ಪ್ರಕಾರ ಈಗ ಅಪ್ಲಿಕೇಶನ್ಸ್ ಮೊಬೈಲಲ್ಲಿ ಆನ್ಲೈನಲ್ಲೇ ಹಾಕುವಂಥದ್ದು ಒಂದು ಪ್ರಕ್ರಿಯೆ. ಅದಕ್ಕೆ ನಾವು ಗ್ರಾಮ ಮಟ್ಟದಲ್ಲೇ ಈಗ ಆಲ್ರೆಡಿ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ವಿ. ನಮ್ಮ ಜಿಲ್ಲೆಯನ್ನು ಪೈಲಟ್ ಜಿಲ್ಲೆಯಾಗಿ ತೊಗೊಂಡಿರೋದ್ರಿಂದ ಗದಗ ಜಿಲ್ಲೆಯನ್ನು ನಾವೀಗ ಆಲ್ರೆಡಿ ಮುಂಡರಗಿ ತಾಲೂಕಿನಲ್ಲೂ ಸಮೇತ ಇರುವಂತಹ 57 ವಿಲೇಜ್ಗಳಲ್ಲೂ ಸಹ ಗ್ರಾಮ ಮಟ್ಟದಲ್ಲಿ ಚಾವಡಿಗಳಲ್ಲಿ ಮತ್ತು ಗ್ರಾಮ ಪಂಚಾಯತಿ ನೋಟಿಸ್ ಬೋರ್ಡ್ಗಳಲ್ಲಿ ಹಾಗೂ ಸಾರ್ವಜನಿಕರು ಎಲ್ಲಿ ಹೆಚ್ಚು ಕೂರ್ತಾರೆ ಆ ಥರದಲ್ಲಿ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಿ ಅಲ್ಲಿ ಆ ಗ್ರಾಮದಲ್ಲಿ ಎಷ್ಟು ಜನ ಡೆತ್ ಕೇಸಸ್ ಇದ್ದಾವೆ, ಎಷ್ಟು ಜನ ಪೌತಿ ಖಾತೆದಾರರಿದ್ದಾರೆ ಅನ್ನೋಂಥದ್ದನ್ನು ನಾವೀಗ ಆಲ್ರೆಡಿ ಪ್ರಚಾರ ಮಾಡಿದ್ವಿ. ಅದರ ಜೊತೆ ಜೊತೆಗೆ ನಾವು ಸ್ಪೆಷಲ್ ಕ್ಯಾಂಪೇನ್ ಆಗಿ ಒಂದೊಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಒಂದು ದಿನಕ್ಕೆ ಅಲ್ಲೇ ಹೆಚ್ಚಿನ ಹೆಚ್ಚು ಸಾರ್ವಜನಿಕರು ಅದರಲ್ಲಿ ಭಾಗವಹಿಸಿ ಅದಕ್ಕೆ ಬೇಕಾದಂತಹ ವಂಶವೃಕ್ಷ, ಆಧಾರ್ ಕಾರ್ಡು ಮತ್ತು ಡೆತ್ ಸರ್ಟಿಫಿಕೇಟ್ಸ್, ಖಾತೆದಾರರು ಡೆತ್ ಆಗಿರುವಂತಹ ಡೆತ್ ಸರ್ಟಿಫಿಕೇಟ್ಸು, ಆಮೇಲೆ ಆ ವಾರಸುದಾರರ ವಂಶವೃಕ್ಷ ಮತ್ತು ಆಧಾರ್ ಲಿಂಕ್ ಆಗಿರುವಂತಹ ಆಧಾರ್ ಕಾರ್ಡ್ ಅದರ ಸಮೇತ ನಮಗೆ ಅಲ್ಲಿ ಒದಗಿಸಿಕೊಟ್ರೆ ನಮಗೆ ಅವತ್ತು ಅಪ್ಲಿಕೇಶನ್ಸನ್ನು ರೈಸ್ ಮಾಡಿ ನಮಗೆ ಪೌತಿ ಖಾತೆಯನ್ನು ಮಾಡಿಕೊಡುವಂತಹ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಇದರಲ್ಲಿ ಸಾರ್ವಜನಿಕರು ಹೆಚ್ಚಿಂದ ಹೆಚ್ಚಾಗಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡ್ಕೊಂಡ್ರೆ ಇದರಿಂದ ಸರ್ಕಾರದಿಂದ ಬರಬೇಕಾದಂತಹ ಎಲ್ಲ ಪರಿಹಾರ ಮತ್ತು ಅನುದಾನಗಳಂತಹ ಹಾಗೂ ಸಾಲ ಸೌಲಭ್ಯಗಳಂತಹ ಎಲ್ಲ ಸೌಲಭ್ಯಗಳನ್ನು ನಾವು ಪಡ್ಕೊಳ್ಬೋದಾಗಿದೆ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತಾ, ಇದರಲ್ಲಿ ಎಲ್ಲ ರೈತ ಬಾಂಧವರಿಗೆ ನಾನು ಮತ್ತೊಮ್ಮೆ ಕಳಕಳಿಯಾಗಿ ಕೇಳ್ಕೊಳ್ಳೋದೇನಂತಂದರೆ, ಈ ಪೌತಿ ಆಂದೋಲನದಂತಹ ಹೊಸ ಯೋಜನೆಯ ಮಹತ್ವಪೂರ್ಣ ಮಹತ್ವವನ್ನು ತಾವೆಲ್ಲರೂ ಸಹ ಅರಿತುಕೊಂಡು ಇದಕ್ಕೆ ಭಾಗವಹಿಸಿ ತಮ್ಮ ಖಾತೆಗಳನ್ನು ಬದಲಾವಣೆ ಮಾಡಿಕೊಂಡು ಈ ಸೌಲಭ್ಯವನ್ನು ಸದುಪಯೋಗ ಪಡ್ಕೊಳ್ಬೇಕಾಗಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿಸ್ಕೊಳ್ತಾನೆ. Thank you.